ಭಾರತದಲ್ಲಿ ಗೋಚರ ಆಗಲಿದ್ಯಾ ಖಗ್ರಾಸ ಚಂದ್ರಗ್ರಹಣ? ಭಾರತದಲ್ಲಿ ಎಲ್ಲೆಲ್ಲಿ ಗೋಚರಿಸಲಿದೆ ಖಗ್ರಾಸ ಚಂದ್ರಗ್ರಹಣ? ಭಾರತದಲ್ಲಿ ಗೋಚರ ಆಗುತ್ತಾ ಖಗ್ರಾಸ ಚಂದ್ರಗ್ರಹಣ ಅಂತ ಹೇಳಿ. ಭಾರತದಲ್ಲಿ ಗೋಚರ ಆಗೋದಾದ್ರೆ ಎಲ್ಲೆಲ್ಲಿ ಗೋಚರ ಆಗತ್ತೆ ಖಗ್ರಾಸ ಚಂದ್ರಗ್ರಹಣ? ಕರ್ನಾಟಕದಲ್ಲೂ ಗೋಚರಿಸಲಿದ್ಯಾ ಕೆಂಪು ಚಂದ್ರಗ್ರಹಣ? ಖಗ್ರಾಸ ಚಂದ್ರಗ್ರಹಣದಿಂದ ಯಾರ್ಯಾರಿಗೆ ಸಮಸ್ಯೆಗಳಾಗತ್ತೆ, ಯಾವ್ಯಾವ ಭಾಗಕ್ಕೆ ತೊಂದರೆ ಆಗಲಿದೆ ಈ ಖಗ್ರಾಸ ಚಂದ್ರಗ್ರಹಣದಿಂದ? ಭಾರತದಲ್ಲೂ ಕೂಡ ಗೋಚರ ಆಗತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೆ. ಬಟ್ ಆಗತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ ಭಾರತದಲ್ಲಿ. ಆದರೆ ಯಾವ್ಯಾವ ಭಾಗದಲ್ಲಿ ಆಗತ್ತೆ ಅನ್ನೋದು ಪ್ರಶ್ನೆಯಾಗಿದೆ. ಸೊ ಬೆಳಿಗ್ಗೆ ಅಂದರೆ ರಾತ್ರಿ 9:57ರಿಂದ ಮಧ್ಯರಾತ್ರಿ 1:26ರವರೆಗೆ ಈ ಗ್ರಹಣ ಕಾಲ ಇದೆ. ನೋಡಿ, ಎಲ್ಲೆಲ್ಲಿ ಗೋಚರ ಆಗತ್ತೆ ಅಂತ ಹೇಳಿ ನಾವು ನೋಡ್ತಾ ಹೋಗೋದಾದ್ರೆ ಭಾರತ ಸೇರಿದಂತೆ ಪ್ರಪಂಚದ ಹಲವು ಭಾಗಗಳಲ್ಲಿ ಈ ಖಗ್ರಾಸ ಚಂದ್ರಗ್ರಹಣ ಗೋಚರ ಆಗತ್ತೆ. ದೆಹಲಿ, ಮುಂಬೈ, ಕೋಲ್ಕತ್ತಾ, ಪುಣೆ, ಲಕ್ನೋ, ಹೈದರಾಬಾದ್, ಚಂಡೀಗಢದಲ್ಲಿ ಚಂದ್ರಗ್ರಹಣ ಗೋಚರ ಆಗತ್ತೆ. ಇನ್ನು ಭಾರತವನ್ನ ಹೊರತುಪಡಿಸಿ ಆಸ್ಟ್ರೇಲಿಯಾ, ಉತ್ತರ ಮತ್ತು ದಕ್ಷಿಣ ಅಮೆರಿಕ, ನ್ಯೂಜಿಲೆಂಡ್, ಫಿಜಿ ದ್ವೀಪ ಸಮೂಹ, ಅಂಟಾರ್ಟಿಕಾದ ಕೆಲವು ಕಡೆ ಈ ಖಗ್ರಾಸ ಚಂದ್ರಗ್ರಹಣ ಗೋಚರ ಆಗತ್ತೆ. ಇದು ಬರೀಗಣ್ಣಿನಿಂದಲೂ ಕೂಡ ನೋಡಬಹುದು ಅಂತ ಹೇಳಿ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ತೊಂದರೆಗಳು ಇರೋದಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ಯಾರೂ ಕೂಡ ಬರೀಗಣ್ಣಲ್ಲಿ ನೋಡೋದಕ್ಕೆ ಮುಂದಾಗೋದಿಲ್ಲ, ಎಲ್ಲಿ ಏನಾಗ್ಬಿಡುತ್ತೋ ಅನ್ನುವಂತಹ ಆತಂಕ ಸಹಜವಾಗಿಯೇ ಇರುತ್ತೆ. ವಿಜ್ಞಾನಿಗಳಿಗೆ ಇದೊಂದು ವಿಸ್ಮಯ. ಮತ್ತೆ ಚಂದ್ರಗ್ರಹಣ ಅಂತ ಅಂದ ತಕ್ಷಣ ಜನ ಯೋಚನೆ ಮಾಡೋದೇ ಬೇರೆ ರೀತಿಯಾಗಿ, ಏನಾಗುತ್ತೋ ಏನೋ, ಯಾವ ರೀತಿಯಾದಂತಹ ಆತಂಕಗಳು, ಯಾವ ರೀತಿಯಾದಂತಹ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೋ ಅನ್ನುವಂತಹ ಆತಂಕವನ್ನು ಕೂಡ ವ್ಯಕ್ತಪಡಿಸ್ತಾ ಇರ್ತಾರೆ ಜನ. ಮತ್ತು ದೇವಸ್ಥಾನಗಳಲ್ಲೂ ಪೂಜಾ ವಿಧಿವಿಧಾನಗಳನ್ನು ಕೂಡ ನಡೆಸೋದಿಲ್ಲ. ದೇವರುಗಳಿಗೂ ಕೂಡ ದಿಗ್ಬಂಧನವನ್ನು ಕೂಡ ಮಾಡಲಾಗತ್ತೆ ಇವತ್ತು. ನಾಳೆ ತನಕೂ ಕೂಡ, ಬೆಳಗ್ಗಿನ ತನಕವೂ ಕೂಡ ದಿಗ್ಬಂಧನವನ್ನು ವಿಧಿಸಲಾಗಿರುತ್ತೆ.